CHOICE ಒನ್ SELECT ಮಾಡಿಕೊಂಡ್ರು ಕೆ ಸಿ ಟಿ ಹಾಗೂ NEET ವಿದ್ಯಾರ್ಥಿಗಳು ಚಲನ್ ಡೌನ್ಲೋಡ್ ಮಾಡ್ಕೋಬೇಕು. ಡೌನ್ಲೋಡ್ ಮಾಡಿಕೊಂಡು ಬ್ಯಾಂಕಿಗೆ ಹೋಗಿ ಫೀಸನ್ನು ಪೇ ಮಾಡ್ತೀರಾ. ಬ್ಯಾಂಕಿಗೆ ಹೋಗಿ ಫೀಸ್ ಪೇ ಮಾಡಿದ ಮೇಲೆ ಅಡ್ಮಿಷನ್ ಆರ್ಡರ್ನ ಡೌನ್ಲೋಡ್ ಮಾಡ್ಕೊಬೇಕು. ಅಡ್ಮಿಷನ್ ಆರ್ಡರ್ ಇನ್ನೂ ನಮಗೆ ಡೌನ್ಲೋಡ್ ಆಗ್ತಾ ಇಲ್ಲ ಅಂದರೆ ವೆಯ್ಟ್ ಮಾಡಿ, ಒಂದು ಸಿಕ್ಸ್ ಅವರ್ಸ್ ಏಯ್ಟ್ ಅವರ್ಸ್ ಆಗಬೇಕು ನೀವು ಫೀಸ್ ಪೇ ಮಾಡಿದ್ಮೇಲೆ, ಆಮೇಲೆ ಡೌನ್ಲೋಡ್ ಆಗುತ್ತೆ. ಸಪೋಸ್ ಇವತ್ತು ಆಗ್ದಲೇ ಇದ್ದರೆ ನಾಳೆ ಬೆಳಗ್ಗೆ ಡೌನ್ಲೋಡ್ ಮಾಡ್ಕೊಳ್ಳಿ. ಡೌನ್ಲೋಡ್ ಮಾಡಿಕೊಂಡು ಕಾಲೇಜಿಗೆ ಹೋಗಿ ರಿಪೋರ್ಟ್ ಮಾಡ್ಕೊಬೇಕು. ಅಲ್ಲಿ ಡೆವಲಪ್ಮೆಂಟ್ ಫೀಸ್ ಅಂತ ಹೇಳಿ ಟ್ವೆಂಟಿ ತೌಸಂಡು ಇಲ್ಲ ten thousand thirty thousand college ಮೇಲೆ ಡಿಪೆಂಡು, ನೀವು ಫೀಸನ್ನು ಪೇ ಮಾಡಿ ರಿಪೋರ್ಟ್ ಮಾಡ್ಕೊಬೇಕು. ಅದಕ್ಕೆ ಲಾಸ್ಟ್ ಡೇಟ್ ಸೆಪ್ಟೆಂಬರ್ ಐದು, ಅಷ್ಟರೊಳಗಡೆ ಅಡ್ಮಿಷನ್ ಆಗಿ. ಇನ್ನು NEET ವಿದ್ಯಾರ್ಥಿಗಳು ಕೆ ಎ ಮಲ್ಲೇಶ್ವರಂ ಬೆಂಗಳೂರು ಅಲ್ಲಿಗೆ ಹೋಗಿ ಡಾಕ್ಯುಮೆಂಟ್ಸ್ನ ವೆರಿಫೈ ಮಾಡಿಸ್ಬೇಕು. ವೆರಿಫೈ ಎಲ್ಲ ಆದಮೇಲೆ ಕಾಲೇಜಿಗೆ ಹೋಗಿ ರಿಪೋರ್ಟ್ ಮಾಡ್ಕೊಂತಾರೆ September fifth last date. Admission order suppose download ಆಗ್ತಾ ಇಲ್ಲ ಅಂದರೆ ಲಿಂಕ್ ಮುಖಾಂತರ ಈಗ ಕ್ಲಿಯರ್ ಆಗಿದೆ, ಡೌನ್ಲೋಡ್ ಮಾಡ್ಕೊಳ್ಳಿ. ಹಾಗೆ ಚಾಯ್ಸಸ್ ಸೆಲೆಕ್ಷನ್ ಡೇಟ್ ಎಕ್ಸ್ಟೆಂಡ್ ಆಗುತ್ತೆ ಅಂತ ಅನ್ಕೊಳಕ್ಕೆ ಹೋಗಬೇಡಿ. ಸೆಪ್ಟೆಂಬರ್ ಮೂರು ರಾತ್ರಿ ಹನ್ನೆರಡು ಗಂಟೆವರೆಗೂ ಇದೆ. ಅಷ್ಟರೊಳಗಡೆ ನೀವು ಚಾಯ್ಸಸ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ಎಕ್ಸ್ಟೆಂಡ್ ಆಗೋ ಚಾನ್ಸಸ್ ತುಂಬ ಕಡಿಮೆ ಇದೆ, ಆಗೋದಿಲ್ಲ. ಹಾಗಾಗಿ ನೀವು ಲಾಸ್ಟ್ ಡೇಟ್ ಸೆಪ್ಟೆಂಬರ್ ಮೂರು ಅಂದರೆ ನಾಳೆ ರಾತ್ರಿ ಹನ್ನೆರಡು ಗಂಟೆವರೆಗೂ ಟೈಮ್ ಇದೆ, ಅಷ್ಟರೊಳಗಡೆ ನೀವು ಸೆಲೆಕ್ಷನ್ನ ಮಾಡ್ಕೊಬೇಕು. CHOICE ಟು SELECT ಮಾಡ್ಕೊಂಡಿರೋ ವಿದ್ಯಾರ್ಥಿಗಳು ಹಾಗೆ CHOICE ತ್ರೀ SELECT ಮಾಡ್ಕೊಂಡಿರೋ ವಿದ್ಯಾರ್ಥಿಗಳು, ಕೆ ಸಿ ಟಿ ವಿದ್ಯಾರ್ಥಿಗಳಾದರೆ ಫೀಸನ್ನು ಪೇ ಮಾಡೋ ಹಾಗಿಲ್ಲ, NEET ವಿದ್ಯಾರ್ಥಿಗಳಾದರೆ ಫೀಸನ್ನು ಪೇ ಮಾಡಬೇಕು, ಮೆಡಿಕಲ್ ವಿದ್ಯಾರ್ಥಿಗಳು ಫೀಸನ್ನು ಪೇ ಮಾಡಬೇಕು. ಫೀಸನ್ನು ಪೇ ಮಾಡಿದ್ಮೇಲೆ ನಿಮಗೆ ಸೆಕೆಂಡ್ ರೌಂಡ್ನಲ್ಲಿ ಕಾಲೇಜು ಹೋಲ್ಡ್ ಆಗಿರುತ್ತೆ. ಇನ್ನು CHOICE ತ್ರೀ SELECT ಮಾಡ್ಕೊಂಡ ವಿದ್ಯಾರ್ಥಿಗಳು ಯಾವುದೇ ರೀತಿ ಫೀಸನ್ನು ಪೇ ಮಾಡೋ ಹಾಗಿಲ್ಲ. Both K C E T and NEET ವಿದ್ಯಾರ್ಥಿಗಳು ನಿಮ್ಮ ಹತ್ರ ಯಾವುದೇ ಸೀಟು ಹೋಲ್ಡ್ ಆಗಿರೋದಿಲ್ಲ. ಹಾಗಾದರೆ ನಾವು ಆಪ್ಷನ್ ಎಂಟ್ರಿ ಯಾವಾಗ ಮಾಡಬೇಕು? ಆಪ್ಷನ್ ಎಂಟ್ರಿ ಮಾಡೋಕ್ಕಿಂತ ಮುಂಚೆ ಕೆ ಎ ಸೀಟ್ ಮೆಟ್ರಿಕ್ಸ್ನ ರಿಲೀಸ್ ಮಾಡುತ್ತೆ. CHOICE ಟು SELECT ಮಾಡ್ಕೊಂಡಿರೋ ವಿದ್ಯಾರ್ಥಿಗಳ ಎಬೋವ್ ಪ್ರಯಾರಿಟಿ ಮಾತ್ರ ನಿಮಗೆ ಅಪಿಯರ್ ಆಗ್ತವೆ. ಬಿಲೋ ಪ್ರಯಾರಿಟಿ, ಈಗ ನಿಮಗೆ ಸಿಕ್ಕಿರೋ ರೌಂಡ್ ಒನ್ನಲ್ಲಿ ಸಿಕ್ಕಿರೋ ಸೀಟಿನ ಬಿಲೋ ಪ್ರಯಾರಿಟಿ ಕಾಲೇಜುಗಳೆಲ್ಲ ಹೊರಟೋಗ್ತವೆ, ಹೈಯರ್ ಪ್ರಯಾರಿಟಿ ಕಾಲೇಜುಗಳು ಮಾತ್ರ ಉಳ್ಕೊಂತವೆ. ಹಾಗಾಗಿ ನೀವು ಆಪ್ಷನ್ ಎಂಟ್ರಿನ ಆ ರಿಮೈನಿಂಗ್ ಹೈಯರ್ ಪ್ರಯಾರಿಟಿ ಕಾಲೇಜಸ್ಗಳಲ್ಲಿ ಬೇಕಾದ್ರೆ ರೀಅರೇಂಜ್ ಮಾಡ್ಕೊಳ್ಳಿ, ರೀಶಫಲ್ ಮಾಡ್ಕೊಳ್ಳಿ, ಇಲ್ಲ ಬೇಡ ಅಂದರೆ ಡಿಲೀಟ್ ಮಾಡ್ಕೋಬೋದು. ಓನ್ಲಿ ಫಾರ್ ಹೈಯರ್ ಪ್ರಯಾರಿಟಿ ಕಾಲೇಜಸ್ಗಳು. CHOICE ತ್ರೀ SELECT ಮಾಡ್ಕೊಂಡಿರೋ ವಿದ್ಯಾರ್ಥಿಗಳು CHOICE ತ್ರೀ SELECT ಮಾಡಿಕೊಂಡ್ರೆ ನಿಮಗೆ ಈಗ ರೌಂಡ್ ಒನ್ನಲ್ಲಿ ಅಲಾಟ್ ಆಗಿದ್ದ ಸೀಟು ಕ್ಯಾನ್ಸಲ್ ಆಗುತ್ತೆ. ನೀವು ಫಸ್ಟ್ ರೌಂಡ್ನಲ್ಲಿ ಆಪ್ಷನ್ ಎಂಟ್ರಿ ಮಾಡಿದ್ರಲ್ವಾ, ಆ ಎಲ್ಲ ಕೋರ್ಸ್ಗಳು ಎಲ್ಲ ಸೀಟ್ಗಳು ಹಾಗೆ ಉಳ್ಕೊಂಡಿರ್ತವೆ. ರೌಂಡ್ ಟೂನಲ್ಲಿ ನಿಮಗೆ ಯಾವ ಕಾಲೇಜ್ ಸಿಕ್ಕಿದ್ರೆ ಅಡ್ಮಿಷನ್ ಆಗ್ತೀವಿ ಅಂತ ನೀವು ಅಂದ್ಕೊಂಡಿದ್ರೆ ಅವನ್ನ ಹೈಯರ್ ಪ್ರಯಾರಿಟಿ ಫಸ್ಟ್ ಪ್ರಯಾರಿಟಿಗಳು ಕೊಡ್ತಾ ಹೋಗ್ರಿ. ಬೇಡ ಅಂದರೆ ಕಾಲೇಜುಗಳನ್ನ ಡಿಲೀಟ್ ಮಾಡಿ ರೀಅರೇಂಜ್ ಮಾಡ್ಕೋಬೋದು, ಹೊಸದಾಗಿ ಎಂಟ್ರಿ ಮಾಡೋದಕ್ಕಾಗಲ್ಲ. ಅರ್ಥ ಮಾಡ್ಕೊಳ್ಳಿ, ಹೊಸ ಕಾಲೇಜುಗಳನ್ನ ಎಂಟ್ರಿ ಮಾಡೋದಕ್ಕಾಗಲ್ಲ. ರಿಮೈನಿಂಗ್ ಕಾಲೇಜುಗಳೆಲ್ಲ ನೀವು ಬೇಕಾದರೆ ಆಪ್ಷನ್ ಎಂಟ್ರಿ ಮಾಡಬಹುದು.
ಸೀಟ್ ಮೆಟ್ರಿಕ್ಸ್ನ ಅದಕ್ಕಿಂತ ಮುಂಚೆ ರಿಲೀಸ್ ಮಾಡುತ್ತೆ ಕೆ ಇ ಎ. ನೀವು ಸೀಟ್ ಮೆಟ್ರಿಕ್ಸನ್ನ ನೋಡಿ ಆಪ್ಷನ್ ಎಂಟ್ರಿ ಮಾಡೋಕ್ಕೆ ಹೋಗಬೇಡಿ. ಅಲ್ಲಿ ಅಕಸ್ಮಾತ್ ಕೆಲವು ಕಾಲೇಜುಗಳಲ್ಲಿ ಸೀಟ್ ಇಲ್ಲ ಅಂದರೂ ಪರವಾಗಿಲ್ಲ, ನಿಮಗೆ ಬೇಕಾಗಿರುವ ಕಾಲೇಜುಗಳನ್ನೆಲ್ಲ ನೀವು ಆಪ್ಷನ್ ಎಂಟ್ರಿ ಮಾಡಿ ಎಂಟ್ರಿ ಮಾಡಿ. ನೀವು ಸೀಟ್ ಮೆಟ್ರಿಕ್ಸನ್ನು ಚೆಕ್ ಮಾಡಿಕೊಂಡು ಸೆಕೆಂಡ್ ರೌಂಡ್ ಆಪ್ಷನ್ ಎಂಟ್ರಿ ಯಾವುದೇ ಕಾರಣಕ್ಕೂ ಮಾಡೋದಕ್ಕೆ ಹೋಗಬೇಡಿ. ಸೀಟ್ ಮೆಟ್ರಿಕ್ಸಲ್ಲಿ ಒಂದು ವೇಳೆ ಅವೈಲೇಬಲ್ ಆಗಿಲ್ಲ ಅಂದ್ರೂ ಸೆಕೆಂಡ್ ರೌಂಡ್ನಲ್ಲಿ ಯಾವ ವಿದ್ಯಾರ್ಥಿಗಳು ಕ್ಯಾನ್ಸಲ್ ಮಾಡ್ಕೊಂತಾರಲ್ಲ ಸೀಟು, ಆಗ ಅವನ್ನ ಅಲಾಟ್ ಮಾಡ್ತಾರೆ. ಅದಕ್ಕೋಸ್ಕರ ನೀವು ಸೀಟ್ ಮೆಟ್ರಿಕ್ಸಲ್ಲಿ ಇಲ್ಲ ಅಂದ್ರೂ CHOICE two ಮತ್ತು CHOICE three SELECT ಮಾಡಿಕೊಂಡ್ರೆ ವಿದ್ಯಾರ್ಥಿಗಳು ಆಪ್ಷನ್ ಎಂಟ್ರಿ ಮಾಡಿ. ಇನ್ನು ನಿಮಗೆ ಫಸ್ಟ್ ರೌಂಡ್ನಲ್ಲಿ ಯಾವುದೇ ಸೀಟು ಅಲಾಟ್ ಆಗಿಲ್ಲ, ಅವರು ಅಷ್ಟೇ ಸೆಕೆಂಡ್ ರೌಂಡ್ನಲ್ಲಿ ಆಪ್ಷನ್ ಎಂಟ್ರಿ ಮಾಡಿ. ಹೊಸದಾಗಿ ಬೇಕಾದರೂ ಆಪ್ಷನ್ ಎಂಟ್ರಿ ಮಾಡಿ. ನಿಮ್ಗೆ ಯಾವ್ಯಾವ ಕಾಲೇಜುಗಳು ಬೇಕೋ ಎಲ್ಲ ಕಾಲೇಜುಗಳನ್ನು ಆ್ಯಡ್ ಮಾಡ್ಕೊಳ್ಳಿ. ಸೀಟ್ ಮೆಟ್ರಿಕ್ಸನ್ನು ಚೆಕ್ ಮಾಡಿ ಆಪ್ಷನ್ ಎಂಟ್ರಿ ಮಾಡೋದಕ್ಕೆ ಹೋಗಬೇಡಿ. ನಿಮ್ಗೆ ಯಾವ್ಯಾವ ಕಾಲೇಜುಗಳು ಬೇಕೋ ಎಲ್ಲ ಕಾಲೇಜುಗಳನ್ನು ಎಂಟ್ರಿ ಮಾಡಿ. ಕ್ಲಿಯರ್?